ಮನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಸೇರಿ ಬಿಜೆಪಿಯ ನಾಯಕರು ಭೇಟಿ ಕೊಟ್ಟಿರುವಂತ ದೃಶ್ಯ ಇದು. ಭೇಟಿ ನೀಡಿ ವಾಪಸ್ ಬರ್ತಾ ಇದ್ದಾರೆ. BY Vijayendra ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ ರಾಜ್ಯದಲ್ಲಿ ಅನ್ನೋದನ್ನ.
ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರವರು, ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಅಶೋಕ್ ಅಣ್ಣನವರು, ಗೋವಿಂದ ಕಾರಜೋಳ ಸಾಹೇಬ್ರವರು,
ಏ ಅಣ್ಣ, ಹಾಂ, ಶುರು ಮಾಡಿ, ಶುರು ಮಾಡಿ ಶ್ರೀರಾಮ್.
ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರವರು, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅಣ್ಣನವರು, ಗೋವಿಂದ ಕಾರಜೋಳ ಅಣ್ಣನವರು, ಇವತ್ತು ನಮ್ಮ ಶಾಸಕರಾದಂಥ ಜನಾರ್ದನ್ ರೆಡ್ಡಿಯವರು, ಇವತ್ತು ನಾವೆಲ್ಲರೂ ಕೂಡ ಸೇರಿಕೊಂಡು ಏನು ಮೊನ್ನೆ ಈ ಗಲಭೆಯಲ್ಲಿ ರಾಜಶೇಖರ್ ಅವರು ಏನು ಡೆತ್ ಆದರು, ಇವತ್ತು ರಾಜಶೇಖರ್ ಅವರು ಡೆತ್ ಆದಂಥ ಟೈಮಲ್ಲಿ ಅನೇಕ ಜನರಲ್ಲಿ ಕನ್ಫ್ಯೂಷನ್ ಇತ್ತು.
ಕೆಳಗಡೆ.
ಆ ಗಲಭೆಯಲ್ಲಿ BJP ಸಂಬಂಧಪಟ್ಟಿದ್ದಂಥವ್ರು ಆ ರಾಜಶೇಖರ್ನ ಕೊಲೆ ಆಗಿದೆ ಅನ್ನೋಂಥದ್ದು ಜನರಿಗೆ ಒಂದು ರೀತಿ ಯಾಮಾರ್ಸಂಥ ಕೆಲಸ ಮಾಡಿದರು. ಅವತ್ತು ಭಾಳ ಸ್ಪಷ್ಟನೆಯಿಂದ ಭಾಳಷ್ಟು ಎಲ್ಲ ವಿಡಿಯೋಗಳನ್ನು ಕೊಟ್ಟು ರಾಜಶೇಖರ್ ಅವರು ಸತ್ತಿರೋದಂಥದ್ದು BJPಗಿಂತ ಜನಾರ್ದನ್ ರೆಡ್ಡಿ ಅವ್ರ ಕಡೆಯಿಂದಲ್ಲ, ಅದು ಕಾಂಗ್ರೆಸ್ಸಿಂದನೇ ಕಾಂಗ್ರೆಸ್ ಕಾರ್ಯಕರ್ತ ಆದಂಥ ರಾಜಶೇಖರ್ನ ಕೊಲೆ ಆಗಿದೆ ಅನ್ನೋಂಥ ವಿಚಾರವನ್ನು ಕೂಡ ಎಲ್ಲ ವಿಡಿಯೋಗಳನ್ನು ನಾವು ಕೊಡೋಂಥ ಕೆಲಸ ಮಾಡಿದ್ದೀವಿ. ಅವ್ರ ತಾಯಿಯವರು ಕೂಡ ಇವತ್ತು ಲಕ್ಷ್ಮೀ ಅರುಣವರು ಅವರು ಮನವರಿಕೆಯನ್ನು ಮಾಡಿಕೊಟ್ರು. ಲಕ್ಷ್ಮೀ ಅರುಣವರು ಜನಾರ್ದನ್ ರೆಡ್ಡಿ ಅವ್ರ ಪತ್ನಿ, ಅವ್ರು ಹೇಳಿದರು, ಅಮ್ಮವರೇ ನಿಮ್ಮ ಮಗ ರಾಜಶೇಖರ್ ಏನಿದ್ದನೋ ನಮ್ಮ ಕಡೆಯಿಂದ ಯಾವುದೇ ತಪ್ಪಾಗಿಲ್ಲ, ಅದು ಭಾಳ ಸ್ಪಷ್ಟವಾಗಿ ನಾವೆಲ್ಲ ವಿಚಾರಗಳನ್ನು ತಮಗೆ ಮುಟ್ಟಿಸಿದ್ವಿ, ತಮಗೆ ಕೂಡ ಗೊತ್ತಾಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೀವಿ ಅಂತ ಹೇಳಿದ್ರು. ನಾವು ಅವತ್ತು ಸತ್ತಂಥ ಟೈಮಲ್ಲೇ ಬರ್ಬೋದಾಯ್ತು, ಜನರಲ್ಲಿ ಕನ್ಫ್ಯೂಷನ್ ಇರೋ ಕಾರಣ ಅವ್ರಿಗೆ ತಿಳಿಬೇಕು, ಎಲ್ಲ ವಿಚಾರ ನಮ್ಮ ಕಡೆಯಿಂದ ತಪ್ಪಾಗಿಲ್ಲ ಅಂತ ತಿಳಿಬೇಕನ್ನಂಥ ಕಾರಣದಿಂದ ನಾವು ಸಮಯವನ್ನು ಕೊಟ್ಟು ನಮ್ಮ ಅಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರು ಎಲ್ಲರೂ ಕೂಡ ಬಂದು, ಗೋವಿಂದ ಕಾರಜೋಳ ಅಣ್ಣನವರು, ಅಶೋಕ್ ಅಣ್ಣನವರು, ಚಲವಾದಿ ನಾರಾಯಣ ಸ್ವಾಮಣ್ಣವರು, ಶಾಸಕರು ಎಲ್ಲರೂ ಕೂಡ ಬಂದು ಇವತ್ತು ಲಕ್ಷ್ಮೀ ಅರುಣ್ ಅವರು ಜನಾರ್ದನ್ ರೆಡ್ಡಿ ಅವ್ರ ಪತ್ನಿ, ಅವರು 10 ಲಕ್ಷ ರೂಪಾಯಿ ರಾಜಶೇಖರ್ ಸತ್ತಂತ ಅವ್ರ ತಾಯಿಗೆ, ನಿಮ್ಮ ಹೆಸರೇನವ ತುಳಸಮ್ಮನವ್ರಿಗೆ 10 ಲಕ್ಷ ರೂಪಾಯಿ ಹಣವನ್ನು ಕೊಡೋಂಥ ಕೆಲಸ, ಚೆಕ್ ಮೂಲಕ ಕೊಡೋಂಥ ಕೆಲಸ ಮಾಡಿದ್ರು ಅಕೌಂಟಲ್ಲಿ.
ನಾನೇ ಅಲ್ಲಿ ಮಾತಾಡ್ತೀನಿ.
ನ್ಯಾಯ ಸಿಗ್ಬೇಕು ನನ್ನ ಮಗಗೆ, ನ್ಯಾಯ ಸಿಗ್ಬೇಕು ನೋಡಪ್ಪ ಅಷ್ಟೇ ನಾನು ಕೇಳ್ತಿರೋದು. ನನ್ನ ಮಗಗೆ ನ್ಯಾಯ ಸಿಗಬೇಕು.
ನೋಡಿ, ರಾಜಶೇಖರ್ ಅವರ ಕೊಲೆ ಏನಾಗಿದೆ, ಕಾಂಗ್ರೆಸ್ ಮುಖಂಡರೇ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರನ್ನ ಕೊಲೆ ಮಾಡಿರುವಂಥದ್ದು, ಗುಂಡಾರಿಸಿರುವಂಥದ್ದು, ಹಾಗಾಗಿ ಪ್ರಾಣ ಕಳ್ಕೊಂಡಿರುವಂಥದ್ದು. ನಾವಿವತ್ತು ಆರ್ ಅಶೋಕ್ ಅವರು, ಚಲ್ವಾದಿಯವರು, ನಮ್ಮ ಕಾರಜೋಳ ಅವರು, ಜನಾರ್ದನ ರೆಡ್ಡಿ, ಶ್ರೀರಾಮುಲು ಅವರು ಎಲ್ಲರೂ ಸೇರಿ ಇವತ್ತು ಆ ಬಡ ಕುಟುಂಬದವ್ರನ್ನ ಭೇಟಿ ಮಾಡಿದ್ದೇವೆ, ಅವ್ರ ತಾಯಿಯನ್ನು ಭೇಟಿ ಮಾಡಿದ್ದೇವೆ. ಅವರು ಒಂದು 10 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಆದರೆ ಯಾವುದೇ ಪರಿಹಾರ ಅದನ್ನು ನ್ಯಾಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಾವಿವತ್ತು ಮತ್ತೊಮ್ಮೆ ಆಗ್ರಹಪಡಿಸುವಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಚೆಲ್ಲಾಟ ಆಡದೇನೆ ಇದು ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು, ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ CBI ತನಿಖೆನೇ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆಗ್ರಹವನ್ನು ಪಡಿಸ್ತಾ ಇದ್ದೇವೆ.
ಏನಿಲ್ಲ, ನಮ್ಗೆ ನ್ಯಾಯ ದೇವರು ಮೇಲಿದ್ದೇವರು, ದೇವ್ರು ಯಾರು ಏನು ಮಾಡ್ಯಾರೋ ಅವ್ರಿಗೆ ಗೊತ್ತಾಗ್ತೈತೆ. ನಾನು ಹೇಳೋದಿದೆ.
CBI
ಮೇಲೆ ದೇವ್ರು ನೋಡ್ಕೊತಾನಪ್ಪ, ಹೆಂಗ ದೇವ್ರು ನೋಡ್ಕೊತಾನ, ಸಾಕು ದೇವ್ರು ಅಷ್ಟೇ. ಹಾಂ, ನಾಯಕ ನಾಯ.
ಚಲೋ.
ಇದು Asianet news network ಪ್ರಸ್ತುತಿ.